Hi friends, welcome back to my YouTube channel Anusha Girisha Kannada vlog. ನಾನು ಈ ಲಾಗ್ನ ಊರಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ, ಅಂದರೆ ನಮ್ಮ ಅಮ್ಮ ಮನೆಯಿಂದ. ಇವತ್ತೇನು ಫಂಕ್ಷನ್ ಇದೆ ತೋರಿಸ್ತೀನಿ, ಹೆಂಗಿರುತ್ತೆ ಏನು, ಯಾರ್ಯಾರು ಬರ್ತಾರೆ ಅಂತೆಲ್ಲ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲರೂ ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೊನೆಯವರೆಗೂ ವಿಡಿಯೋ ನೋಡಿ.
ನೋ ಫ್ರೆಂಡ್ಸ್, ಇದೆಲ್ಲ ಮೋಸ, ನನ್ನೇ ಇಲ್ಲ.
ಗಾಡಿಗೆಲ್ಲ ಪೂಜೆ ಆಗಿ ರೆಡಿ ಆಗಿದೆ. ಸ್ಟೌವಲ್ಲಿ ಮಾಡೋದು ಬೇಡ ಅಂತ ಸೌದೆ ಎಲ್ಲ ಇಟ್ಕೊಂಡಿದ್ದೀವಿ. ಹೊರಡೋದೆ ಇವಾಗ ಎಲ್ಲ.
ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡೋದಕ್ಕೆ ತುಂಬ ಚಳಿ ಇತ್ತು. ಇವಾಗ ನೋಡ್ತಾ ಇರೋದು ಆರೋಬಲೆ ಡ್ಯಾಮ್. ಅದು ನೀರು ಫುಲ್ ಆದಾಗ ಅದು ಗೇಟೆಲ್ಲ ಓಪನ್ ಮಾಡ್ತಾರೆ, ಆವಾಗ ನೋಡೋಕೆ ಚೆನ್ನಾಗಿರುತ್ತೆ ಇದು. ಇನ್ನು ಇವಾಗ ಎಲ್ಲರೂ ಟೆಂಪಲಲ್ಲಿ ಹೊರಟಿದ್ದೀವಿ. ಇದು ಬಂದು ನಮ್ಮವ್ವ, ನಮ್ಮ ಚಿಕ್ಕತ್ತೆ, ಮತ್ತು ಅವರು ಅತ್ತೆ ಆಗಬೇಕು, ಮತ್ತು ಇವ್ರು ನಮ್ಮ ದೊಡ್ಡತ್ತೆ, ಇವ್ರು ದೊಡ್ಡಮ್ಮ ಆಗಬೇಕು. ಇಷ್ಟು ಜನ ಎಲ್ಲ ಹೊರಟ್ವಿ. ಮತ್ತು ಇವಾಗ ಬೆಟ್ಟದ ಮೇಲೆ ಬಂದೆ. ಅದು ಒಂದು ಫುಲ್ ಬಂಡೆ ಇರೋದು, ಆ ಬಂಡೆ ಮೇಲೆ ಇರೋದು ಇದು ದೇವಸ್ಥಾನ ಮುನಿಯಪ್ಪ ಅಂತ. ಅಂದರೆ ನಾವು ಮುನೇಶ್ವರಂದ ಮುನಿ ಮಾಡೋಕ್ಕೆ ಬಂದಿದ್ದೀವಿ, ನಾನ್ ವೆಜ್ಜು.
ಅಕ್ಕ ಸರಿ ನಿಂತ್ಕೊಳ್ರಿ.
ತುಂಬ ಅದು ಬೆಟ್ಟ ಫುಲ್ ಅದೆಲ್ಲ ಒಂದೇ ಬಂಡೆ ಇರೋದು, ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ. ಇನ್ನು ಮನೆಯಿಂದನೇ ಬರ್ತಾ ಬೆಳಗ್ಗೆಲ್ಲ ಬೇಗ ಎದ್ದು ಪಲಾವೆಲ್ಲ ಮಾಡ್ಕೊಂಡಿದ್ವಿ. ಅದನ್ನೆಲ್ಲ ಬಂದು ಫಸ್ಟ್ ಪೂಜೆ ಮುಗಿಸಿ ತಿಂಡಿ ತಿಂದು ಆಮೇಲೆ ಮತ್ತೆ ಅವ್ರು ಬೆಳಗ್ಗೆಲ್ಲಿ ಮಟನ್ ಕಟ್ ಮಾಡೋರೆಲ್ಲ ಬೇಗ ಬಂದಿದ್ದರು. ನಮ್ಮ ಅಪ್ಪ, ನಮ್ಮ ಅತ್ತೆ, ಅಳಿಯ ಮತ್ತು ನಮ್ಮ ಚಿಕ್ಕಪ್ಪ ಅವರೆಲ್ಲ ಯಾರ್ಯಾರು ಬಂದಿದ್ದರು. ಅವರೆಲ್ಲ ಬಂದು ಮಟನ್ಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ರು ಅವ್ರು ಮಾಡೋಕ್ಕೆ. ನಮಗಂತೂ ಬೆಳಗ್ಗೆ ಬಿಸಿಲು ಹೊಡಿತಾ ಇದ್ರು, ಅಷ್ಟು ಚಳಿ ಅನ್ಸೋದು. ಆ ಕಡೆ ಅಂತೂ ಬೆಟ್ಟಗಳೇ ಕಾಣಿಸ್ತಾನೇ ಇರಲಿಲ್ಲ, ಎಷ್ಟು ಮುಚ್ಕೊಂಡಂಗೆ ಆಗಿತ್ತು ಹಿಮಕ್ಕೆಲ್ಲ. ನೋಡ್ತಾ ಇರ್ಬೋದು ಎಷ್ಟು ಒಂದು 10 ಗಂಟೆ ಏನೋ ಆಗಿದೆ, ಆ ಟೈಮ್ ಆದರೂ ಕಾಣ್ತಾನೆ ಇಲ್ಲ ಸರಿಯಾಗಿ. ಇನ್ನು ತಿಂಡಿ ಎಲ್ಲ ಮುಗಿಸಿ ಈ ಕಡೆ ಈರುಳ್ಳಿ ಬೆಳ್ಳುಳ್ಳಿ ಹಚ್ಚೋದು, ತರಕಾರಿ ಎಲ್ಲ ಈ ಕಡೆ ಕೆಲಸ ಮಾಡ್ಕೊತಾ ಇದ್ರು. ನೋಡ್ತಾ ಇರ್ಬೋದು ಎಷ್ಟು ಒಂಥರ ತುಂಬ ಖುಷಿ ಇತ್ತು ಎಷ್ಟೋ ದಿನ ಆದಮೇಲೆ ಅಂತ. ಇನ್ನು ಇವರಿಬ್ರು ಬರ್ತಾ ಇದ್ದಾರೆ ನೋಡಿ.
ಸೆಕ್ಯೂರಿಟಿ ಎಲ್ಲ ಇವರಿಬ್ರು ಮೋಸಗಾತಿರಿ. ಇವ್ರಿಗೆ ಯಾವ ಸೆಕ್ಯೂರಿಟಿ ಕೊಡ್ಬೇಕು ನಾವು? ಎಲ್ಲ ಕೆಲಸ ಮಾಡ್ಕೊಡ್ತೀವಿ ಎಂದು ಎಲ್ಲ ಕೆಲಸ ಆದ್ಮೇಲೆ ಬರ್ತಾವ್ರೆ. ತಿನ್ನಕ್ ಮಾತ್ರ ಬರೋದಷ್ಟೇ, ಕೆಲಸ ಮಾಡಕ್ ಬರಲ್ಲ ಇವರು. ತಿನ್ನಕ್ಕೆ
ತಿನ್ನಕ್ಕೆ ಬಂದವಳೆ ನೋಡ್ರಿ.
ಸುದೀಕ್ಷಾ ಬಂದಿರೋದ್ ಲೇಟು, ನಾಷ್ಟ ಮಾತ್ರ ಫಸ್ಟು. ಆಯ್ತಾಯ್ತು ತಗೊಳ್ಳಿ. ಈ ಸೈಲೆಂಟ್ ಕಿಲ್ಲರು.
ಅಲ್ಲ, ನೀವು ವ್ಲಾಗ್ ಹಾಕುವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಆಡ್ಕೋತಾರೆ.
ಆಡ್ಕೊಳ್ಳಿ. ಇಲ್ಲ, ಎಲ್ಲ ಸೇರ್ಸಿ ಹಾಕ್ತೀನಿ ನೋಡಿ.
ಇದು ಬಂದ್ಬಿಟ್ಬಿಟ್ಟು ಎಲ್ಲ ಹಾಕ್ರಿ.
ಎಲ್ಲ ಹಾಕ್ತೀನಿ, ಯಾವುದೇ ಎಡಿಟ್ ಮಾಡಲ್ಲ. ಇವ್ರು ನಮ್ಮ ಅಡುಗೆ ಭಟ್ರು. ಚಿಕನು, ಮಟನು, ಬೊಟ್ಟಿ ಗೊಜ್ಜು ಎಲ್ಲ ಮಾಡ್ತಾರೆ. ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಯಾರಿಗಾನ ಬೇಕಾದ್ರೆ ಹೇಳಿ, ನಂಬರ್ ಹಾಕ್ತೀನಿ.
ಇನ್ನು ಅವರಿಗೆ ಅಡುಗೆ ಮಾಡ್ಕೊಡೋಕ್ಕೆ ಎಲ್ಲ ಹಚ್ಚಿದ್ವಲ್ಲ, ಅದನ್ನೆಲ್ಲ ತೊಗೊಬಂದು ಈ ಕಡೆ ಸೈಡಲ್ಲೆಲ್ಲ ಇಟ್ಕೊಟ್ಟಿದ್ವಿ. ಇನ್ನು ಅವ್ರ ಪಾಡಿಗೆ ಅವ್ರು ಅಡುಗೆ ಎಲ್ಲ ಮಾಡ್ತಾಯಿದ್ರು.
ಆಯ್ತಾ ನಾಷ್ಟ ಮಾಡ ಆಯ್ತಾ? ಏನ್ಕೆ ಊಟಕ್ಕೆ ತಿನ್ನಕ್ಕೆ ಬಂದಿದ್ದೀರಾ? ಹಾಂ, ಹೊಂಟ್ರಿ. ಹಾಂ, ಆಯ್ತು. ತಿಂದಾದ್ಮೇಲೆ ಫೋನ್ ಮಾಡ್ತೀವಿ, ತಟ್ಟೆ ತೆಗಿಯಕ್ಕೆ ಬಂದ್ಬಿಡ್ರಿ. ಇಲ್ಲ, ನಮ್ದು ಊಟ ಆದ್ಮೇಲೆ ಕರಿತೀವಿ ಬರ್ರಿ. ಟಾಟಾ.
ಇನ್ನು ಇವರಿಬ್ರು ತಿಂಡಿ ತಿಂದು ಸುಮ್ಮನೆ ವಾಕ್ ಮಾಡಿ ಬರ್ತೀವಿ ಅಂತ ಬಂದು ಕುತ್ಕೊಂಡು ಈ ಕಡೆ ಲವರ್ಸ್ ಥರ ಮಾತಾಡ್ತಾ ಇದ್ದಾರೆ. ಈ ಕಡೆಯಿಂದ ತಳ್ಳೋಣ ಅಂದ್ಕೊಂಡು ಹೋದೆ, ಅಷ್ಟೊತ್ತಿಗೆ ನೋಡಿಬಿಟ್ರು. ಇನ್ನು ಇವ್ರು ಬರ್ತಾ ಇರೋದು ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ಅವ್ರ ಅಕ್ಕ, ನಮ್ಮ ಚಿಕ್ಕಪ್ಪನ ಮಕ್ಕಳು ಮತ್ತು ಅವರಮ್ಮ ಎಲ್ಲರೂ ಬಂದರು. ಇದನ್ನು ವೀಡಿಯೋ ಮಾಡಿರೋದು ನನ್ನ ಮಗ, ಗೊತ್ತಿಲ್ಲ ಇದು ನಾನು ಮಾಡಿದ್ದಾನೆ ಅಂತ ಇವಾಗಲೇ ನೋಡಿದ್ದು. ನಿಜ ಮೇಲಿಂದ ನೋಡ್ತಾ ಇದ್ದರೆ ವಾತಾವರಣ ಎಷ್ಟು ಚೆನ್ನಾಗಿತ್ತು ಅಂದರೆ ಬೆಟ್ಟದಲ್ಲಿ ತುಂಬ ಸಖತ್ತಾಗಿತ್ತು. ಫುಲ್ ಎಂಜಾಯ್ ಮಾಡಿದ್ವಿ. ಇನ್ನು ಈ ಕಡೆ ಎಲ್ಲ ಆ ಕಡೆ ಮುದ್ದೆ ಎಲ್ಲ ಜಡ್ದು ಕೊಟ್ಟಿದ್ರು, ಈ ಕಡೆ ಮುದ್ದೆ ಎಲ್ಲ ಕಟ್ಕೋತಾ ಇದ್ರು. ಇನ್ನೊಂದೊಂದೇ ಕೆಲಸ ಎಲ್ಲ ಮುಗೀತಾ ಬಂತು. ನೆಕ್ಸ್ಟ್ ಇದೆಲ್ಲ ಆದಮೇಲೆ ಪೂಜೆ ಎಲ್ಲ ಮಾಡಿಸ್ಕೊಂಡು, ಇದು ಮುನೇಶ್ವರ ಅಂದರೆ ದೊಡ್ಡರೆ ಮುನೇಶ್ವರ ಸ್ವಾಮಿ ಅಂತ, ಅದು ದೊಡ್ಡ ಕಲ್ಲು ಬಂಡೆ ಮೇಲೆ ಇರೋದು, ಹಾಗಾಗಿ ದೊಡ್ಡ ಅರೆ ಮುನೇಶ್ವರ ಅಂತಲೇ ಹೆಸರಿದೆ ಅದಕ್ಕೆ. ಸುಮ್ಮನೆ ಕೂತಿರ್ತಾರೆ, ಏನೂ ಕೆಲಸ ಮಾಡಲ್ಲ, ಸುಮ್ಮನೆ ಕೂತಿರೋದಷ್ಟೇ ಇವರಿಬ್ರದ್ದು. ಇನ್ನು ಅದೆಲ್ಲ ಆದಮೇಲೆ ಊಟ ಮಾಡೋಕ್ಕೆ ಅಂತ ಬಂದು ಊಟ ಎಲ್ಲ ಮುಗಿಸ್ಕೊಂಡ್ವಿ. ನೋಡ್ತಾ ಇರ್ಬೋದು, ಮಟನು, ಚಿಕನು, ಬೋಟಿ ಗೊಜ್ಜು ಎಲ್ಲ ಇತ್ತು. ಊಟ ಎಲ್ಲ ಬೊಂಬಾಟಾಗಿ ಸೂಪರಾಗಿತ್ತು. ಫುಲ್ ಬ್ಯಾಟಿಂಗ್ ಮಾಡಿದಾಯಿತು ನಾವಂತೂ. ಇನ್ನು ಊಟ ಎಲ್ಲ ಮುಗಿಸಾದ್ಮೇಲೆ ಒಬ್ಬೊಬ್ಬರೇ ಎಲ್ಲ ಹೋಗ್ತಾಯಿದ್ರು. ಇನ್ನು ನಮ್ಮ ಚಿಕ್ಕತ್ತೆ ಮಗಳು ಅವರೆಲ್ಲ ಕಾರಾಗ ಬಂದಿದ್ದರು. ಹಾಗಾಗಿ ಕಾರಲ್ಲೆಲ್ಲ ಜಾಗ ಇದ್ದಾಗೆಲ್ಲ ನಮ್ಮ ದೊಡ್ಡತ್ತೆ ಚಿಕ್ಕತ್ತೆ ಎಲ್ಲ ಹೊರಡ್ತೀವಿ ಅಂತೇಳಿ ಹೊರಡ್ತಾಯಿದ್ರು. ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಮಾಡ್ತಾಯಿದ್ವಿ, ನೋಡ್ತಾ ಇರ್ಬೋದು.
ಕೆಂಪವ ಬಾಯ್ ಅಂತೆ ಮಾಡು.
ಇನ್ನು ಇವರು ನಮ್ಮ ಅತ್ತೆಯವ್ರನ್ನೆಲ್ಲರನ್ನೂ ಹೋದ ಲಾಗಲ್ಲಿ ನೋಡಿರ್ತೀರ, ಅಂದರೆ ಪಿತೃಪಕ್ಷ ಲಾಗಲ್ಲಿ ನೋಡಿದ್ದೀರಾ.
ಏ, ನಿಮ್ಮ ಫ್ರೆಂಡ್ ಕರ್ಕೊಂಡೋಗು. ನಿಮ್ಮೂರಿಂದ ಕರ್ಕೊಂಬಂದಿದ್ದಲ್ಲ, ನಿಮ್ಮ ಫ್ರೆಂಡ್ ಕರ್ಕೊಂಡೋಗು. ಇಲ್ಲ, ಅದು ನಿಮ್ಮ ಜೊತೆನೇ ಬರ್ತದೆ. ಬಾಯ್.
ಇನ್ನು ಇದೆಲ್ಲ ಆಯಿತು. ಇನ್ನು ನಾವು ಅಷ್ಟೇ ಅಲ್ಲೆಲ್ಲ ಬಂದವ್ರಿಗೆಲ್ಲ ಊಟ ಎಲ್ಲ ಮುಗಿಸಿ ಮತ್ತು ಪಾತ್ರೆ ಎಲ್ಲ ತೊಳ್ದಿಕ್ಕೆ, ಅಂದರೆ ಪಾತ್ರೆಗಳೆಲ್ಲ ಅಲ್ಲಿ ದೇವಸ್ಥಾನದಿತ್ತು. ಇನ್ನು ಅದನ್ನೆಲ್ಲ ತೊಳೆದು ಮುಗಿಸಿ ನೀಟಾಗಿ ನಾವು ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಬಂಡೆ ಸ್ಟೆಪ್ಸ್ ಏನಿಲ್ಲ, ಸುಮ್ಮನೆ ಸಪೋರ್ಟಿಗೆ ಹತ್ತಕ್ಕೆ ಅಂತ ಈ ಥರ ಕಬ್ಬಿದ್ದು ಗ್ರಿಲ್ ಹಾಕಿದ್ದಾರೆ. ಈಗ ನಾವೊಂದು 4 ವರ್ಷ 5 ವರ್ಷದ ಹಿಂದೆ ಮಾಡಿದ್ವಿ ಮುಂಚೆ ಒಂದು ಸಲ, ಮತ್ತು ಇವಾಗ ಮಾಡ್ತಾಯಿದ್ದೀವಿ. ಇಷ್ಟೇ ವ್ಲಾಗ್.
ಮೇಕಪ್ ರಾಣಿ, ಮೇಕಪ್ ರಾಣಿ ಇವಳು.